ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PREETHIYINDA KALA ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ 90 ಡೇಸ್ ಡಯಟ್ ಚಾಲೆಂಜಲ್ಲಿ ಇವತ್ತು 17ನೇ ದಿವಸ, 17th day. ಇವತ್ತು ಏನೆಲ್ಲ ಡಯಟ್ ರೆಸಿಪೀಸನ್ನು ಮಾಡಿದ್ದೆ, ಹಾಗೆಯೇ ಹೆಲ್ತಿ ಡ್ರಿಂಕನ್ನು ಮಾಡಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಕೊನೆಯ ತನಕ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನೇನು ಮಾಡಿದ್ದೆ ಅನ್ನೋದನ್ನು ನೋಡೋಣ ಬನ್ನಿ. ಹಾಗೆಯೇ ನೀರು ಎಷ್ಟು ಆಗುತ್ತೋ ಅಷ್ಟನ್ನು ಜಾಸ್ತಿ ಕುಡಿಯೋದಕ್ಕೆ ಟ್ರೈ ಮಾಡಿ. ಈಗ ಒಂದು ಹೆಲ್ದಿ ಡ್ರಿಂಕನ್ನು ಮಾಡ್ಕೊಳ್ಳೋಣ. ಹಸಿ ಅರಿಶಿನ ಮತ್ತು ಹಸಿ ಶುಂಠಿ ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿನ ಒಂದೆರಡು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಅಂದರೆ ಪೆಪ್ಪರ್ ಪೌಡರು. ನಿಮ್ಮ ಹತ್ರ ಪೆಪ್ಪರ್ ಪೌಡರ್ ಇದ್ದರೆ ಹಾಕಿ, ಇಲ್ಲಾಂದರೆ ಒಂದು 8-10 ಕಾಳಷ್ಟು ಪೆಪ್ಪರ್ ಆದ್ರೂ ಹಿಂಗೆ ಕುಟ್ಬಿಟ್ಟು ಹಾಕ್ಬೋದು. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿ ಒಂದು ಕಾಲು ಲೀಟ್ರ್ ನೀರಾಗುವಷ್ಟು ಕುದಿಸ್ಬಿಟ್ಟು ಕುಡಿದ್ರೆ ಹೆಲ್ದಿ ಡ್ರಿಂಕು ರೆಡಿಯಾಗೋಯಿತು. ಈಗ ಬಂದುಬಿಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಅಂದರೆ ಬ್ರೇಕ್ಫಾಸ್ಟಿಗೆ ಹೇಳ್ತೀನಿ. ಈಗ ಬಂದುಬಿಟ್ಟು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ, ಏಲಕ್ಕಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತೊಂದು ಸ್ಪೆಷಲ್ಲಾಗಿ ನಾನ್ ವೆಜ್ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಈಗ ಪುದೀನ, ಮೆಂತ್ಯ, ಕೊತ್ತಂಬರಿ ಮೂರು ಸಹ ಒಂದು ಇಡಿಯಷ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಸಖತ್ತಾಗಿರುತ್ತೆ ಇದು, ತುಂಬಾ ರುಚಿಯಾಗಿರುತ್ತೆ, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ. ಮುದ್ದೆ, ಅನ್ನ, ದೋಸೆ, ಇಡ್ಲಿ, ಪೂರಿ, ಸಾಗು, ಪೂರಿ ಮತ್ತು ರೊಟ್ಟಿ, ಅಕ್ಕಿ ರೊಟ್ಟಿ, ಇವಕ್ಕೆಲ್ಲನೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಫ್ರೈ ಆದ ನಂತರ ಉಪ್ಪು ಮತ್ತು ಅರಿಶಿನ ಪುಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದು ಫ್ರೈ ಆದ ನಂತರ ಸೊಪ್ಪೆಲ್ಲನೂ ಈಗ ಟೊಮೊಟೊ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ರುಬ್ಬೋದಕ್ಕೆ ಟೊಮೊಟೊ, ಈರುಳ್ಳಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನೋಡಿ, ಆದಷ್ಟು ಈ ಥರ ನಾಟಿ ಬೆಳ್ಳುಳ್ಳಿನ ಯೂಸ್ ಮಾಡಿ, ಈ ಥರ ಪಿಂಕ್ ಆಗಿರುತ್ತೆ ನೋಡಿರಿ, ಇದು ಜವಾರಿ ಬೆಳ್ಳುಳ್ಳಿ ಅಂತಾರೆ. ಅದನ್ನೆಲ್ಲ ರುಬ್ಕೊತೀನಿ. ಈಗ ಇದನ್ನು ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬಂದ್ಬಿಟ್ಟು ಇಲ್ಲಿ 1 kg ಚಿಕನ್ನನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಮ್ಮನೇಲಿ ಯೂಶ್ವಲಿ ಈ ಥರ ಅಂದರೆ ಈ ಬಾಯ್ಲರ್ ಕೋಳಿ ಅಥವಾ ಫಾರಮ್ ಕೋಳಿ ಈ ಥರ ಚಿಕನ್ ತಿನ್ನಲ್ಲ. ಆಲ್ಮೋಸ್ಟ್ ಅಲ್ಲಿ ನಾಟಿ ಕೋಳಿ ಇಲ್ಲಾಂದರೆ ಫಿಶ್ಶು ಎಲ್ಲಾದರೂ ಅಕೇಶನಲ್ಲಿ ಆಲ್ಮೋಸ್ಟ್ ಅಲ್ಲಿ ನಾಟಿ ಕೋಳಿನೇ 15 ಡೇಸ್ಗೊಂದು ಮಾಡೋದು. ಹಾಗಾಗಿ ಅದು ನನ್ನ ಮಗನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅವನಿಗೋಸ್ಕರನೇ ಯಾವಾಗಾದರೂ ಒಂದೊಂದು ಸರಿ ಅಕೇಶ್ನಲ್ಲಿ ಈ ಥರ ಫಾರಮ್ ಕೋಳಿ ಅಥವಾ ಬ್ರಾಯ್ಲರ್ ಕೋಳಿ ತೊಗೊಂಬರ್ತೀವಿ. ಅವನಿಗೆ ಇಷ್ಟಪಟ್ಟ ಅಂತೇಳ್ಬಿಟ್ಟು ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ನನಗೂ ಸೇರಿಸ್ಬಿಟ್ಟು, ನಮ್ಮ ಮನೆಯವ್ರು ತಿನ್ನಲ್ಲ ಇದನ್ನು, ನಮಗಷ್ಟೇ ಮಾಡ್ಕೊಂಡಿದ್ದೀನಿ, ಮಕ್ಕಳಿಗೆ ನಮಗೆ.
ಮಾಡಿಕೊಂಡು ಈಗ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹಸಿ ಶುಂಠಿ ಎಲ್ಲ ರುಬ್ಕೊಂಡಿದ್ನಲ್ಲ, ಅದನ್ನು ಪೇಸ್ಟ್ನ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೀರು ಬಿಟ್ಕೊಳ್ಳುತ್ತೆ. ಈಗೆಲ್ಲ ಉಪ್ಪು ಹಾಕಿದ್ದೀವಿ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಈಗ ಬಂದುಬಿಟ್ಟು ಚಿಕನ್ ಮಸಾಲ ಪುಡಿ, ಮತ್ತು ಇಲ್ಲಿ ಬಂದುಬಿಟ್ಟು ಒಂದು ಸ್ಪೂನಷ್ಟು ಕಾಳು ಮೆಣಸು, ಒಂದು 10ರಿಂದ 12 ಗೋಡಂಬಿ, ಸ್ವಲ್ಪ ಧನಿಯಾ, ತೆಂಗಿನಕಾಯಿ ತುರಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸಿಲಿ ರುಬ್ಕೊಳ್ಳೋಣ. ಈಗ ಇದು ಅಷ್ಟೇ ಚೆನ್ನಾಗಿ ನೋಡಿರಿ ಈ ಥರ ಆಗಬೇಕು. ಯಾವುದೇ ಚಿಕನ್ ಆಗಿರ್ಬೋದು, ಫಾರಮ್ ಆಗಿರ್ಬೋದು, ನಾಟಿ ಆಗಿರ್ಬೋದು, ಬ್ರಾಯ್ಲರ್ ಆಗಿರ್ಬೋದು, ಈ ಥರ ಚೆನ್ನಾಗಿ ದುಂಡಗೆ ಆಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೆ ರುಬ್ಕೊಂಡಿದ್ವಲ್ಲ ಮಸಾಲೆ ಎಲ್ಲನೂ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಬಿಟ್ಟು ಮಿಕ್ಸಿ ಜಾರ್ ತೊಳೆದು ನೀರನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕುಕ್ಕರ್ಗೆ ಹಾಕೋಕೆ ಹೋಗ್ಬೇಡ್ರಿ ದಯವಿಟ್ಟು. ಈ ಬ್ರಾಯ್ಲರ್ ಕೋಳಿನ ಚೆನ್ನಾಗಿರಲ್ಲ, ಟೇಸ್ಟೂ ಚೆನ್ನಾಗಿರಲ್ಲ. ಈ ಥರ ಓಪನ್ ಮಾಡೋದ್ರಿಂದ ಸ್ಮೆಲ್ಲನ್ನು, ಓಪನಾಗಿ ಮಾಡೋದ್ರಿಂದ ಸ್ಮೆಲ್ಲನ್ನು ನೀಟಾಗಿ ಚೆನ್ನಾಗಿ ಹೋಗುತ್ತೆ. ಬೇಯೋದನ್ನು ಸಹ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕರೆಕ್ಟಾಗಿ ಬೇಯುತ್ತೆ. ಹಾಗಾಗಿ ಓಪನ್ನಾಗಿ ಮಾಡ್ಕೊಳ್ಳಿ, ತುಂಬ ಬೇಗನೆ ಆಗುತ್ತೆ. ಈಗ ಬಂದುಬಿಟ್ಟು ಒಂದು ಅರ್ಧ ಲೀಟ್ರಷ್ಟು ತೆಂಗಿನಕಾಯಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ತೆಂಗಿನಕಾಯಿ ಹಾಲು ನೀರು ಎರಡು ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಇಲ್ಲಾಂದರೆ ನೀವು ಹಾಕೋತೀರಿ ಅಂದರೆ ಬರೀ ತೆಂಗಿನಕಾಯಿ ಹಾಲನ್ನೇ ಬೇಕಂದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ನಾನು ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ತೆಂಗಿನಕಾಯಿ ಹಾಲು ನೀರು ಎರಡೂ ಹಾಕ್ಬಿಟ್ಟು ನೋಡಿರಿ ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ಬೇಯೋ ಥರನ. ಚೆನ್ನಾಗಿ ಕುದಿಸ್ಕೊಂಡ್ರೆ ನೀವು ಇನ್ನೂ ಒಂದು ಸ್ವಲ್ಪ ತಿಕ್ನೆಸ್ ಮಾಡ್ಕೋತೀವಿ ಅಂತಂದರೆ ಸ್ವಲ್ಪ ಕಾಯನ್ನು, ತೆಂಗಿನಕಾಯನ್ನು ಹೆಚ್ಚಿಗೆ ರುಬ್ಕೋಬೇಕು. ಸ್ವಲ್ಪ ಗೋಡಂಬಿನ ಹೆಚ್ಚಿಗೆ ರುಬ್ಕೊಂಬಿಟ್ರೆ ಒಂಥರ ಕರಿ ಥರ ಆಗಿಬಿಡುತ್ತೆ. ನಾನು ಬಂದುಬಿಟ್ಟು ಈ ಸಲಾಡ್ ಜೊತೆಗೆ ಬಾಯ್ಲ್ಡ್ ರೈಸನ್ನು ಮಾಡ್ಕೊಂಡಿದ್ದೆ. ಈ ಚಿಕನ್ ಸಾಂಬಾರು ಜೊತೆಗೆ ನೋಡಿರಿ ರೆಡ್ ಬಾಯ್ಲ್ಡ್ ರೈಸನ್ನು ಮಾಡ್ಕೊಂಡಿದ್ದೆ. ಒಂದು ಬೌಲಷ್ಟು ರೆಡ್ ಬಾಯ್ಲ್ಡ್ ರೈಸು ಮತ್ತು ಒಂದು 5-6 ಪೀಸು ಸಲಾಡು, ಸಾಂಬಾರು. ನನ್ನ ಬೆಳಗಿನ ಟಿಫನ್ನು ರೆಡಿಯಾಗೋಯಿತು. ಈಗ ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಮುದ್ದೆ ಮಾಡ್ಕೊಂಡಿದ್ದೆ. ಈ ಸಲಾಡ್ ಜೊತೆಗೆ ಒಂದು 5-6 ಪೀಸು ಚಿಕನ್ನು, ಸಾಂಬಾರು ಮತ್ತು ಒಂದು ಮೀಡಿಯಮ್ ಸೈಜು ಮೆಂತ್ಯ ಮುದ್ದೆ ಮಾಡ್ಕೊಂಡಿದ್ದೆ. ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಇದು ಸರಿಯಾಗೋಯಿತು. ರಾತ್ರಿ ಈಗ ನಾನು ನಾನ್ ವೆಜ್ ಏನಾರ ತಿಂದರೆ ಆಲ್ಮೋಸ್ಟ್ ಆಲ್ ರಾತ್ರಿ ಹೊತ್ತು ಊಟ ಮಾಡಲ್ಲ ನಮ್ಮ ಮನೇಲಿ ಯಾರೂ. ಹಂಗಾಗಿ ನಾನ್ ವೆಜ್ಜು ರಾತ್ರಿ ಹೊತ್ತು ತಿನ್ನೋದೇ ತುಂಬ ಕಡಿಮೆ. ಹಂಗಾಗಿ ನಾನು ಸಹ ಬೆಳಗ್ಗೆ ಮಧ್ಯಾಹ್ನ 2 ಟೈಮನ್ನು ನಾನ್ ವೆಜ್ ತಿಂದಿದ್ನಲ್ವ, ರಾತ್ರಿ ಊಟ ಸ್ಕಿಪ್ ಮಾಡಿ
ಚೆನ್ನಾಗಿ ಬಿಸಿ ನೀರನ್ನು ರಾತ್ರಿವರೆಗೂ ಕುಡಿದ್ರೆ ಮುಗಿದೋಯಿತು.
ಹಾಗೆಯೇ ನೋಡಿದ್ರಲ್ವ, ನನ್ನ 17ನೇ ದಿವಸದ ಡಯಟ್ ಈ ರೀತಿ ಇತ್ತು. ಹೆಲ್ದಿ ಡ್ರಿಂಕು ಮತ್ತು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಈ ರೀತಿ ಇತ್ತು. ಹಾಗೆಯೇ ನನ್ನ ಈ ಡಯಟ್ ರೊಟೀನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching. Bye.